ನಮಸ್ಕಾರ ರೀಪ ದೋಸ್ತ್ರು ಎಲ್ಲರಿಗೂ, ಹೆಂಗದ್ರಿ? ಆರಾಮದ್ರಿ ಅಂತ ತಿಳ್ಕೊತೀನಿ ದೋಸ್ತ್ರ. ಸದ್ಯಕ್ಕೆ ನಾನು ಒಡಿಸ್ಸಾ ರಾಜ್ಯದ ಭುವನೇಶ್ವರದಾಗ ಅದೀನಿ. ನಿಮಗೆ ಹೇಳ್ದಂಗೆ ಇಲ್ಲೂ ಒಂದು ಅದ್ಭುತವಾದ ಸ್ಥಳ ಐತಿ. ಈ ಸ್ಥಳದ ಬಗ್ಗೆ ಈಗಾಗಲೇ ನೀವು ಪ್ರಾಥಮಿಕ ಶಾಲ್ಯಾಗ ಅಥವಾ ಹೈಸ್ಕೂಲ್ ಶಾಲ್ಯಾಗ ಕೇಳಿರ್ತೀರಿ, ನೋಡಿರ್ತೀರಿ. ಸೊ ಅದನ್ನು ಒಂದು ಅದ್ಭುತವಾಗಿರುವಂಥ ಒಂದು ಪ್ಲೇಸ ಇವತ್ತು ನಾನು ನೋಡಕ್ಕೆ ಬಂದಿದ್ದೀನಿ. ಹಂಗಾರ ಬರ್ರಿ, ನಿಮಗೂ ಎಲ್ಲ ತೋರಿಸ್ಕೊಂಡು ಬರ್ತೀನಿ. ದೋಸ್ತ್ರ, ಈ ಪ್ಲೇಸ್ ಎಲ್ಲೈತಿಪ್ಪ ಅಂತಂದ್ರೆ ಭುವನೇಶ್ವರ ಸಿಟಿಂದ್ರ ಒಂದು ಹತ್ತು ಕಿಲೋಮೀಟರ್ ದೂರ ಖೋರ್ದಾ ಹೈವೇದೊಳಗೈತಿ. ಇಲ್ಲಿಗೆ ಬರ್ಬೇಕಂದ್ರೆ ನೀವು ಭುವನೇಶ್ವರ ಬಸ್ ಸ್ಟ್ಯಾಂಡದಿಂದ ಸಿಟಿ ಬಸ್ಸು ಇರ್ತಾವು, ಇಲ್ಲಾಂದ್ರೆ ಆಟೋ ಮುಖಾಂತರ ಕೂಡ ನೀವು ಬರ್ಬೋದು ಇಲ್ಲಿ. ಈ ಸ್ಥಳದ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ಹೇಳಬೇಕಪ್ಪ ಅಂತಂದ್ರೆ ಕ್ರಿಸ್ತ ಪೂರ್ವ ಎರಡು ನೂರ ಅರವತ್ತೊಂದರೊಳಗ ಕಳಿಂಗ ದೇಶದ ರಾಜ ಆದಂಥ ಶುದ್ಧ ಧರ್ಮ ಮತ್ತು ಮೌರ್ಯ ಸಾಮ್ರಾಜ್ಯದ ಸಾಮ್ರಾಟ್ ಅಶೋಕನಿಗೂ ಇಬ್ಬರಿಗೂ ನಡೆದಂಥ ಯುದ್ಧ ಭೂಮಿಯ ಯುದ್ಧ ಸ್ಥಳ ದೋಸ್ತರಿದು. ಸೊ ಅದನ್ನು ನೋಡಾಕ್ ಬಂದಿದ್ದೀನಿ, ಬರ್ರಿ ಹೋಗಿ ನೋಡ್ಕೊಂಡು ಬರೋಣಂತ. ದೋಸ್ತರ, ಇಲ್ಲಿ ಭುವನೇಶ್ವರ ಸಿಟಿ ಹೊರಗಡೆ ಒಂದು ದಯಾ ನದಿ ಅಂದ್ರೆ ರಿವರ್ ಅಂತೇಳಿ ಐತಿ. ಆ ರಿವರ್ ದಡದಲ್ಲೇನ ಅಶೋಕ ಸಾಮ್ರಾಟನಿಗೆ ಮತ್ತು ಶುದ್ಧ ಧರ್ಮನಿಗೆ ಇಬ್ಬರು ನಡುವ ಒಂದು ಘೋರವಾದ ದೊಡ್ಡ ಪ್ರಮಾಣದ ಯುದ್ಧ ನಡೀತೈತಿ. ಲಕ್ಷಾಂತರ ಮಂದಿ ಅದ್ರೊಳಗೆ ಸಾವನ್ನಪ್ಪತಾರ. ಆ ಸಾವನ್ನಪ್ಪಿದಂಥ ಜನರನ್ನು ನೋಡಿ ಅಶೋಕ್ ಸಾಮ್ರಾಟ್ ಏನ್ ಮಾಡ್ತಾನಪ್ಪ ಅದಂದ್ರೆ, ಇದೆಲ್ಲ ಯುದ್ಧ ಬೇಡ, ನನಗೆ ಯಾವ ಸಾಮ್ರಾಜ್ಯವೂ ಬೇಡ ಅಂಥೇಳಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನ. ಆ ಸ್ವೀಕಾರ ಮಾಡಿದ ನಂತರ ಈ ಶಾಂತಿ ನೆಲೆಗಾಗಿ ಈ ಶಾಂತಿ ಸ್ತೂಪವನ್ನು ಇಲ್ಲಿ ಕಟ್ಟಿದಾರ.
ದೋಸ್ತ್ರ, ಇಲ್ಲಿ ಒಂದು ದೊಡ್ಡ ಗುಡ್ಡ ಐತಿ. ಆ ಗುಡ್ಡದ ಮ್ಯಾಲನ ಈ ಶಾಂತಿ ಸ್ತೂಪ ಕಟ್ಟಿದರು. ಈ ಶಾಂತಿ ಸ್ತೂಪ ಒಂದ್ ಬಿಟ್ರೆ ಇಲ್ಲಿ ಬ್ಯಾರೆ ಏನು ನೋಡಾಕಿಲ್ಲ. ಸೊ ಇದಕ್ಕಿಂತ ಮುಂಚೆ ನೀವು ನೋಡಿದಂಗ ಅಲ್ಲಿ ಒಂದು ಗುಡಿ ಐತಿ. ಗುಡಿ ಮತ್ತು ಈ ಶಾಂತಿ ಸ್ತೂಪ ಎರಡದಾವ ಇಲ್ಲಿ ಗುಡ್ಡದ ಮೇಲೆ. ಇದನ್ ಬಿಟ್ರೆ ಬೇರೆ ಏನಿಲ್ಲ. ಸೊ ಆದ್ರೂ ಈ ಶಾಂತಿ ಸ್ತೂಪ ಏನೈತೆ ಭಾರಿ ಅದ್ಭುತವಾಗಿ ಕಟ್ಟಿದರು. ಈ ಯುದ್ಧ ಆದ ನಂತರ ಬೌದ್ಧ ಧರ್ಮ ಏನು ಸ್ವೀಕಾರ ಮಾಡಿದಿಲ್ಲ ಅಶೋಕ ಚಕ್ರವರ್ತಿ, ಅವನ ಬಗ್ಗೆ ಹದಿಮೂರನೇ ಶಾಸನದೊಳಗ ದಾಖಲೆ ಮಾಡಿದಾರಂತ. ಆಮೇಲೆ ನೀವು ನೋಡಾಕತ್ತಿರ್ಲ ದೋಸ್ತ್ರ, ಇದ ನೋಡ್ರಿ ನದಿ, ದಯಾ ನದಿ ಅಂತ ಹೇಳಿತ್ರ ಹೆಸ್ರ. ಅದ್ರ ದಡದೊಳಗನ ಇಲ್ಲಿ ಕಳಿಂಗ ಯುದ್ಧ ನಡೆದಿತ್ತು ಅಂತ ನಂಬಿಕೆ ಮತ್ತ ದಾಖಲೆಗಳು ಅದಾವು. ಅದರ ಆಧಾರ ಮ್ಯಾಲ ಶಾಂತಿ ಸ್ತೂಪ ಆಗಿ ಇದನ್ನ ಕಟ್ಟಿದಾರ ಇಲ್ಲಿ. ದೋಸ್ತ್ರ, ಈ ಶಾಂತಿ ಸ್ತೂಪ ಕಟ್ಟಾಕ ಸಿಮೆಂಟ್ ಅನ್ನ ಜಾಸ್ತಿ ಉಪಯೋಗ ಮಾಡಿದಾರು. ಮಾರ್ಬಲ್ ಅದು ಏನು ಜಾಸ್ತಿ ಉಪಯೋಗ ಮಾಡಿಲ್ಲ. ಯಾಕಂದ್ರೆ ಎಲ್ಲೆಲ್ಲಿ ಬೌದ್ಧ ಧರ್ಮದ, ಜೈನ ಧರ್ಮದ ದೇವಸ್ಥಾನಗಳು ಎಲ್ಲ ನೋಡಿದೀನಿ, ಅಲ್ಲೆಲ್ಲ ಜಾಸ್ತಿ ಅಂದ್ರ ಮಾರ್ಬಲ್, ರಾಜಸ್ಥಾನಿ ಕಲ್ಲುಗಳು ಯೂಸ್ ಮಾಡಿರ್ತಾರೋ. ಸೊ ಆ ತರ ಇಲ್ಲಿ ಮಾರ್ಬಲ್ಗಳನ್ನ ಜಾಸ್ತಿ ಏನು ಯೂಸ್ ಮಾಡಿಲ್ಲ. ಒಂದು ಗುಡ್ಡ ಐತಿ, ಗುಡ್ಡದ ಮೇಲನ ಸಿಮೆಂಟ್ ಮೇಲನ ಈ ಶಾಂತಿ ಸ್ತೂಪ ಕಟ್ಟಿದರು. ಇದಲ್ದೆ ಇಲ್ಲಿ ರಾತ್ರಿ ಏನಪ್ಪಾ ಅಂತಂದ್ರೆ ಲೇಸರ್ ಶೋ ನಡಿತೈತಿ. ಅದನ್ನ ನಿಮಗೆ ಈ ವಿಡಿಯೋ ಲಾಸ್ಟಿಗೆ ತೋರಿಸ್ತೀನಿ. ನೋಡಾಕಂತೂ ಭಾರಿ ಅದ್ಭುತ ಐತಿ. ನನಗೂ ನೋಡಾಕ ಟೈಮ್ ಸಿಗ್ಲಿಲ್ಲ, ನಾ ಹಗಲಿ ಅಷ್ಟೇ ಬಂದು ನೋಡ್ಕೊಂಡು ಹೋಗಿದ್ನಿ ಇದನ್ನ. ನಮಸ್ಕಾರ ದೋಸ್ತ್ರ, ನೋಡಿದ್ರಲ್ಲ ಕಳಿಂಗ ಯುದ್ಧ ನಡೆದಂತ ಸ್ಥಳ ಶಾಂತಿ ಸ್ತೂಪ ಹೆಂಗಿತ್ತು ನೋಡ್ರಿ, ಭಾರಿ ಅನಿಸ್ತು ನನಗಂತೂ. ಸೊ ನೀವು ಯಾರು ಬರೋರಿದ್ರಂದ್ರೆ ಫ್ರೆಂಡ್ಸು ಫ್ಯಾಮಿಲಿ ಅಥವಾ ಭುವನೇಶ್ವರಾಗ ಬಂದಿದ್ರಪ್ಪ ಅಂದ್ರೆ ಪ್ರತಿಯೊಬ್ಬರು ಬಂದ ನೋಡ್ಕೊಂಡು ಹೋಗ್ರಿ, ಭಾಳ ಚಲೋ ಐತಿ.
ದೋಸ್ತರ, ನೋಡಿದ್ರಲ್ಲ, ಪ್ರವಾಸ ಅಂತೂ ಭಾರಿ ಇತ್ತು. ಕಳಿಂಗ ಯುದ್ಧ ನಡೆದಂತ ಸ್ಥಳ, ಶಾಂತಿ ಸ್ತೂಪ ಎಲ್ಲ ನೋಡ್ಕೊಂಡು ನಿಮಗೆಲ್ಲ ತೋರಿಸ್ಕೊಂಡು ಬಂದೇನ್ರಿ. ಸದ್ಯಕ್ಕೆ ಈಗ ನಾನು ವಾಪಸ್ ಭುವನೇಶ್ವರಕ್ಕೆ ಹೊಂಟೇನಿ. ಸೊ ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇರ್ರಿ. ನಮಸ್ಕಾರ ಎಲ್ಲರಿಗೂ.